ಎಲ್ಲರಿಗೂ ನಮ್ಮ Swathanthra studio ಗೆ ಸ್ವಾಗತ. ನಾವು ಈ ಹಿಂದಿನ ವಿಡಿಯೋನಲ್ಲಿ ಗುರುವಿನ ಮತ್ತು ಗುರು ಚರಿತ್ರೆಯ ಮಹತ್ವದ ಬಗ್ಗೆ ತಿಳಿದಿದ್ದೆವು. ಯಾರು ಆ ವಿಡಿಯೋವನ್ನು ಇನ್ನೂ ನೋಡಿಲ್ಲವೋ ಮೇಲೆ ಕಾಣುತ್ತಿರುವ ಲಿಂಕನ್ನು ಕ್ಲಿಕ್ ಮಾಡಿ. ಭಗವಾನ್ dattatreya ರು ಸರ್ವೋಚ್ಚ ಸಾಕ್ಷಾತ್ಕಾರ ಮತ್ತು ಸೃಷ್ಟಿಗೆ ಕಾರಣವಾದ ಜಗದ್ಗುರು. ಯುಗದಿಂದ ಯುಗಕ್ಕೆ ಹಲವಾರು ದೇವತೆಗಳು ಹಲವು ಅವತಾರಗಳನ್ನು ತೆಗೆದುಕೊಂಡು ತಮ್ಮ ಕಾರ್ಯ ಮುಗಿದ ನಂತರ ಆ ಅವತಾರಗಳನ್ನು ಸಮಾಪ್ತಿಗೊಳಿಸುತ್ತಾರೆ. ಆದರೆ ದತ್ತಪ್ರಭುವಿನ ಅವತಾರವೇ ಬೇರೆ. ಕಲ್ಪದ ಆದಿ ಮತ್ತು ಅಂತ್ಯದಲ್ಲಿಯೂ ಪೂರ್ಣ ಬ್ರಹ್ಮನ ಅವಿನಾಶಿ ರೂಪ guru dattatreya ರು. ಭಗವಾನ್ dattatreya ರು ತಮ್ಮ ಭಕ್ತರನ್ನು ವಿವಿಧ ರೀತಿಯಲ್ಲಿ ಮತ್ತು ರೂಪಗಳಲ್ಲಿ ಪರೀಕ್ಷಿಸುವ ಅಭ್ಯಾಸವನ್ನು ಹೊಂದಿದ್ದಾರೆ. ಭಕ್ತರ ಭಕ್ತಿಯ ತೀವ್ರತೆಯನ್ನು ಪರೀಕ್ಷಿಸುವುದು, ಭಕ್ತರಿಗೆ ಅಸಹ್ಯವಾಗುವ ರೂಪಗಳಲ್ಲಿ ಕಾಣುವುದು ಅವರ ಲೀಲೆಯಾಗಿದೆ. ಯಾವ ಭಕ್ತ ಹೇರಳವಾದ ಭಕ್ತಿ ಮತ್ತು ನಂಬಿಕೆಯಿಂದ ಅವರನ್ನು ಆರಾಧಿಸುವರೋ ಅವರಿಗೆ ಸಂಪೂರ್ಣ ಜ್ಞಾನವನ್ನು ಕೊಟ್ಟು ಕೊನೆಯಲ್ಲಿ ಮುಕ್ತಿಯನ್ನು ಪ್ರಸಾದಿಸುವರು. ಇಂತಹ ಕಾಮಧೇನುವಾದ ಮೂಲಗುರು dattatreya ರ ಆರಾಧನೆಯು ಭಕ್ತರಿಗೆ ಗುರುಚರಿತ್ರೆಯ ಪಾರಾಯಣ ಅಥವಾ ಶ್ರವಣದಿಂದ ಲಭಿಸುತ್ತದೆ. ಗುರುಚರಿತ್ರೆಯ ಪಾರಾಯಣಕ್ಕೆ ಕೆಲವು ನಿಯಮ ಮತ್ತು ವಿಧಾನಗಳನ್ನು ಸೂಚಿಸಿರುತ್ತಾರೆ. ಈ ಕ್ರಮಗಳ ಪಾಲನೆಯಿಂದ ದತ್ತನಲ್ಲಿ ಸಂಪೂರ್ಣ ಭಕ್ತಿ ಮತ್ತು ಪ್ರೇಮ ಮಾಡಲು ಸಹಾಯವಾಗಿ ಸಾತ್ವಿಕ ಗುಣಗಳು ಶಾಶ್ವತವಾಗಿ ನೆಲೆಸಿ ಗುರುವಿಗೆ ಹತ್ತಿರವಾಗುತ್ತಾರೆ. ಗುರುಚರಿತ್ರೆಯ ಪಾರಾಯಣವನ್ನು ಮಾಡಬಯಸುವವರು ಗುರುಚರಿತ್ರೆಯ ಪುಸ್ತಕವನ್ನು ಮೊದಲು ದತ್ತದೇವರ ಮುಂದೆ ಇಟ್ಟು ಸಂಕಲ್ಪಿಸಿಕೊಂಡು ಪಾರಾಯಣಕ್ಕೆ ಅನುಮತಿಯನ್ನು ಕೋರಿ ಪ್ರಾರ್ಥಿಸಬೇಕು. ಗುರುಚರಿತ್ರೆಯನ್ನು ಗುರುವಾರ ಪ್ರಾರಂಭ ಮಾಡುವುದು ಒಳಿತು. ಅಥವಾ ದತ್ತ ಜಯಂತಿಯಂದು ಮುಗಿಯುವ ಹಾಗೆ ತ್ರಿವಾಹ, ಸಪ್ತಾಹ, ದ್ವಿಸಪ್ತಾಹ ಅಥವಾ ತ್ರಿಸಪ್ತಾಹವನ್ನು ಕೂಡ ಅನುಸರಿಸಬಹುದು. ಅಂದರೆ ದತ್ತ ಜಯಂತಿಯ ದಿನ ಸರಿಯಾಗಿ ಅಧ್ಯಾಯಗಳು ಮುಗಿಯುವ ಹಾಗೆ ಪಾರಾಯಣ ಕ್ರಮವನ್ನು ಅನುಸರಿಸಬೇಕು. ಇನ್ನು ಪಾರಾಯಣದ ಪೂಜಾ ವಿಧಾನಗಳನ್ನು ನೋಡುವುದಾದರೆ, ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ತಲೆ ಸ್ನಾನವನ್ನು ಮಾಡಬೇಕು. ಪಾರಾಯಣದ ಸಮಯದಲ್ಲಿ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಹಾಕಿದ ಅಡಿಗೆಗಳನ್ನು ನಿಷೇಧಿಸಬೇಕು. ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡಿ ಸಾಯಂಕಾಲ ಅಥವಾ ರಾತ್ರಿ ಹಣ್ಣು ಅಥವಾ ಹಾಲನ್ನು ಸೇವಿಸಬಹುದು.
ಪಾರಾಯಣ ಮುಗಿಯುವವರೆಗೆ ಸ್ಥಳವನ್ನು ಬಿಟ್ಟು ಏಳಬಾರದು ಮತ್ತು ಬೇರೆ ಊರಿಗೆ ಪ್ರಯಾಣವನ್ನು ನಿಷೇಧಿಸಬೇಕು. ಪಾರಾಯಣದ ಅವಧಿಯಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು ಮತ್ತು ಚಾಪೆ ಅಥವಾ ಮೆತ್ತಗಿನ ಹಾಸಿಗೆಯನ್ನು ತ್ಯಜಿಸಿ ನೆಲದ ಮೇಲೆ ಮಲಗಬಹುದು. ಮಧ್ಯಾಹ್ನದ ಸಮಯದಲ್ಲಿ ಮನೆಗೆ ಯಾರೇ ಬಂದರೂ, ಯಾವುದೇ ಪ್ರಾಣಿ ಬಂದರೂ ಅವರೇ ದತ್ತನೆಂದು ನೆನೆದು ಅವರಿಗೆ ಊಟ ಅಥವಾ ಫಲಾಹಾರವನ್ನು ನೀಡಬೇಕು. ಕೂದಲು ಅಥವಾ ಉಗುರುಗಳನ್ನು ಈ ಪಾರಾಯಣದ ಸಮಯದಲ್ಲಿ ಕತ್ತರಿಸಬಾರದು. ಪಾರಾಯಣದ ಸಮಯದಲ್ಲಿ ದೇವರ ಮುಂದಿನ ದೀಪ ಆರದಂತೆ ಉರಿಯಬೇಕು. ಸೂಕ್ಷ್ಮ ರೂಪದಲ್ಲಿ dattatreya ರು ತಮ್ಮ ಎದುರಿಗೆ ಇರುವರು ಎಂಬ ಭಾವನೆಯಿಂದ ಪಾರಾಯಣ ಮಾಡಬೇಕು. ಪಾರಾಯಣದ ಅವಧಿಯಲ್ಲಿ ಓದುತ್ತಿರುವ ಪುಸ್ತಕವನ್ನು ಯಾರೊಂದಿಗೆ ಹಂಚಿಕೊಳ್ಳದಿದ್ದರೆ ಒಳಿತು. ಪಾರಾಯಣ ಮುಗಿದ ನಂತರ ಹಳದಿ ಬಟ್ಟೆಯಲ್ಲಿ ಪುಸ್ತಕವನ್ನು ಸುತ್ತಿ ಇಡಬೇಕು. ಮೊದಲು ಪಾರಾಯಣ ಮಾಡುವ ಸ್ಥಳವನ್ನು ಮತ್ತು ದೇವರ ಸ್ಥಳವನ್ನು ಶುಭ್ರ ಮಾಡಿಕೊಳ್ಳಬೇಕು. ನಂತರ ವಿಘ್ನ ವಿನಾಶಕನಾದ ವಿಘ್ನೇಶ್ವರನನ್ನು ಸಂಕಲ್ಪಿಸಿಕೊಂಡು ತಮ್ಮ ಪಾರಾಯಣದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ಪ್ರಾರ್ಥಿಸಿಕೊಳ್ಳಬೇಕು. ದತ್ತಮೂರ್ತಿಯ ಫೋಟೋವನ್ನು ಇಟ್ಟು ಅದಕ್ಕೆ ಪಂಚೋಪಚಾರ ಅಥವಾ ಷೋಡಶೋಪಚಾರ ಪೂಜಾ ಪದ್ಧತಿಯಿಂದ ಪೂಜಿಸಬೇಕು. ಸಂಪೂರ್ಣ ಪಾರಾಯಣ ಮುಗಿದ ನಂತರ ಯಥಾಶಕ್ತಿ ಸಾಧ್ಯವಾದಷ್ಟು ಜನರಿಗೆ ಅಥವಾ ಬ್ರಾಹ್ಮಣರಿಗೆ ಭೋಜನವನ್ನು ಅಥವಾ ಕಾಣಿಕೆಯನ್ನು ನೀಡಿ ಹಿರಿಯರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕು. ಪಾರಾಯಣದ ಸಮಯದಲ್ಲಿ ಸದಾ ಸರ್ವದಾ ಗುರುವಿನ ಧ್ಯಾನ ಅಥವಾ ನಾಮ ಸಂಕೀರ್ತನೆಯನ್ನು ಮಾಡಿಕೊಳ್ಳುತ್ತಿರಬೇಕು. ಸಾಧ್ಯವಾದರೆ ಔದುಂಬರ ವೃಕ್ಷದ ಅಥವಾ ಅಶ್ವತ್ಥ ವೃಕ್ಷದ ಸೇವೆಯನ್ನು ಮಾಡಬೇಕು. ಪಾರಾಯಣ ಮುಗಿದ ನಂತರ dattatreya ರ ದೇವಸ್ಥಾನಕ್ಕೆ ಅಥವಾ ಯಾವುದೇ ಗುರುವಿನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅರ್ಚನೆ ಅಥವಾ ಪೂಜೆಗಳನ್ನು ಸಲ್ಲಿಸಿ ಕನಿಷ್ಠ ಪಕ್ಷ ಒಬ್ಬರಿಗಾದರೂ ಗುರುಚರಿತ್ರೆಯ ಪ್ರತಿಯನ್ನು ದಾನ ನೀಡಬೇಕೆಂದು ಗುರುಚರಿತ್ರೆಯಲ್ಲಿ ತಿಳಿಸಲಾಗಿದೆ. ಇದರಿಂದ ನೂರು ಪಟ್ಟು ಹೆಚ್ಚು ಪುಣ್ಯ ಲಭಿಸುತ್ತದೆ ಎಂದು ತಿಳಿಸಲಾಗಿದೆ. ಸಾಮಾನ್ಯವಾಗಿ ಶ್ರೀ ಗುರುಚರಿತ್ರೆಯನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಜ್ಞಾನಕಾಂಡ, ಅಂದರೆ ಅಧ್ಯಾಯ ಒಂದರಿಂದ ಅಧ್ಯಾಯ ಇಪ್ಪತ್ನಾಲ್ಕರವರೆಗೆ. ನಂತರ ಕರ್ಮಕಾಂಡ, ಅಧ್ಯಾಯ ಇಪ್ಪತ್ತೈದರಿಂದ ಅಧ್ಯಾಯ ಮೂವತ್ತೇಳರವರೆಗೆ ಮತ್ತು ಭಕ್ತಿಕಾಂಡ, ಅಂದರೆ ಅಧ್ಯಾಯ ಮೂವತ್ತೆಂಟರಿಂದ ಅಧ್ಯಾಯ ಐವತ್ತೊಂದರವರೆಗೆ. ಹೀಗೆ ಭಕ್ತರು ಮೂರು ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ಕಾಂಡದಂತೆ ಪಾರಾಯಣವನ್ನು ಅನುಸರಿಸಬಹುದು. ಇಲ್ಲಿ ಜ್ಞಾನಕಾಂಡವು ಶಿಷ್ಯನಿಂದ ಪಡೆಯಬೇಕಾದ ಗುಣಗಳೊಂದಿಗೆ ವಿವರಿಸುತ್ತದೆ. ಅಂದರೆ ಗುರುವಿನ ಸೇವೆಯಿಂದ ಅವನು ಜ್ಞಾನವನ್ನು ಗಳಿಸಬಹುದು. ಎರಡನೇ ಭಾಗದಲ್ಲಿ ಅಂದರೆ ಕರ್ಮಕಾಂಡದಲ್ಲಿ ಅವನು ವೇದಗಳು ಮತ್ತು ಶಾಸ್ತ್ರಗಳಿಂದ ಹೇಳಲಾದ ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳನ್ನು ಅನುಸರಿಸುವನು. ಅದರ ಮೂಲಕ ಶಿಷ್ಯನು ತನ್ನ ಅಂತಃಕರಣವನ್ನು ಅಂದರೆ ಮನಸ್ಸನ್ನು ಶುದ್ಧೀಕರಿಸುವ ಮೂಲಕ ಗುರುಭಕ್ತಿಯಲ್ಲಿ ಸ್ಥಿರತೆಯನ್ನು ಪಡೆದುಕೊಳ್ಳುತ್ತಾನೆ. ಮೂರನೆಯ ವಿಭಾಗ ಅಂದರೆ ಭಕ್ತಿಕಾಂಡದಲ್ಲಿ ಅಂತಿಮ ಹಂತದ ಶರಣಾಗತಿಯನ್ನು ಕಲಿಸುತ್ತದೆ. ಶಿಷ್ಯನಿಗೆ ಮುಕ್ತಿ ಭರವಸೆ ನೀಡುವ ಗುರುವಿಗೆ ಶರಣಾಗತಿಯನ್ನು ಸೂಚಿಸುತ್ತದೆ. ಇದು ಮೂರು ದಿನಗಳಲ್ಲಿ ಪಾರಾಯಣ ಮಾಡುವ ತ್ರಿವಾಹ ಪದ್ಧತಿಯಾದರೆ, ಇನ್ನು ಸಪ್ತಾಹ ವಿಧಿಗಳಲ್ಲಿ ಪಾರಾಯಣ ಮಾಡುವ ವಿಧಿಯನ್ನು ನೋಡೋಣ. ಸಪ್ತಾಹ ಅಂದರೆ ಏಳು ದಿನ ಗುರುಚರಿತ್ರೆಯನ್ನು ಪಾರಾಯಣ ಮಾಡುವುದು. ಇದರಲ್ಲಿ ಮೊದಲನೇ ದಿನದಿಂದ ಪ್ರಾರಂಭಿಸಿ ಏಳನೇ ದಿನಕ್ಕೆ ಪಾರಾಯಣವನ್ನು ಅಂತ್ಯಗೊಳಿಸುವುದು. ಪ್ರತಿದಿನವೂ ಮುಂಚೆ ಹೇಳಿದ ಪೂಜಾ ವಿಧಿಗಳನ್ನು ಅನುಸರಿಸಿ ಆಯಾ ದಿನದ ಅಧ್ಯಾಯಗಳನ್ನು ಪಾರಾಯಣ ಮಾಡುವುದು. ಮೊದಲನೇ ದಿನ ಅಧ್ಯಾಯ ಒಂದರಿಂದ ಅಧ್ಯಾಯ ಒಂಬತ್ತರವರೆಗೆ ಪಾರಾಯಣ ಮಾಡಬೇಕು. ಎರಡನೇ ದಿನ ಅಧ್ಯಾಯ ಹತ್ತರಿಂದ ಇಪ್ಪತ್ತೊಂದರವರೆಗೆ ಪಾರಾಯಣ ಮಾಡಬೇಕು. ಮೂರನೇ ದಿನ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತರವರೆಗೆ ಪಾರಾಯಣ ಮಾಡಬೇಕು. ನಾಲ್ಕನೇ ದಿನ ಅಧ್ಯಾಯ ಮೂವತ್ತರಿಂದ ಮೂವತ್ತೈದರವರೆಗೆ ಪಾರಾಯಣ ಮಾಡಬೇಕು. ಐದನೆಯ ದಿನ ಅಧ್ಯಾಯ ಮೂವತ್ತಾರರಿಂದ ಮೂವತ್ತೆಂಟರವರೆಗೆ ಪಾರಾಯಣ ಮಾಡಬೇಕು. ಆರನೆಯ ದಿನ ಅಧ್ಯಾಯ ಮೂವತ್ತೊಂಬತ್ತರಿಂದ ನಲವತ್ತ್ಮೂರರವರೆಗೆ ಪಾರಾಯಣ ಮಾಡಬೇಕು. ಹಾಗೆಯೇ ಕೊನೆ ದಿನವಾದ ಏಳನೇ ದಿನದಲ್ಲಿ ಅಧ್ಯಾಯ ನಲವತ್ತ್ನಾಲ್ಕರಿಂದ ಐವತ್ತೆರಡರವರೆಗೆ ಪಾರಾಯಣ ಮಾಡಿಕೊಳ್ಳಬೇಕು. ಈ ಸಪ್ತಾಹ ವಿಧಿಗಳನ್ನು ಪಾರಾಯಣ ಮಾಡಲಾಗದವರು ಪ್ರತಿದಿನ ಒಂದು ಅಧ್ಯಾಯದಂತೆ ಕೂಡ ಪಾರಾಯಣವನ್ನು ಮಾಡಿಕೊಳ್ಳಬಹುದು. ಸ್ತ್ರೀಯರಿಗೆ ರಜಸ್ವಲೆಯ ದಿನದಲ್ಲಿ ಈ ಪಾರಾಯಣವನ್ನು ನಿಷೇಧಿಸಲಾಗಿದೆ. ಶ್ರೀ ಗುರುಚರಿತ್ರೆಯು dattatreya ರ ಎರಡನೇ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿಯವರ ಜೀವನ ಚರಿತ್ರೆಯಾಗಿದೆ. ಗುರುಚರಿತ್ರೆಯು ನಾಮಧಾರಕನೆಂಬ ಗುರುವಿನ ಭಕ್ತ ಮತ್ತು ಗುರುವಿನ ಪ್ರಮುಖ ಶಿಷ್ಯರಲ್ಲಿ ಒಬ್ಬರಾದ ಸಿದ್ಧಮುನಿ ಎಂಬವರ ನಡುವಿನ ಸಂಭಾಷಣೆಯಾಗಿದೆ. ನಾಮಧಾರಕನೆಂಬ ಭಕ್ತನು ಗುರುವಿನ ಅನುಗ್ರಹವನ್ನು ಅನುಸರಿಸಿ ಕಾಡು ಮೇಡುಗಳನ್ನು ಅಲೆಯುತ್ತಿರುವಾಗ ಸಿದ್ಧಮುನಿ ಎಂಬ ಯೋಗಿಯನ್ನು ಭೇಟಿ ಮಾಡುತ್ತಾನೆ. ಇಲ್ಲಿ ಸಿದ್ಧಮುನಿಯು ಗುರುವಿನ ಚರಿತ್ರೆಯನ್ನು ವಿಸ್ತಾರವಾಗಿ ವಿವರಿಸುತ್ತಾ ಗುರುಚರಿತ್ರೆಯು ಪ್ರಾರಂಭವಾಗುತ್ತದೆ. ಗುರುಚರಿತ್ರೆಯನ್ನು ಕುಲ ಮತ ಭೇದಗಳಿಲ್ಲದೆ, ಯಾವುದೇ ಲಿಂಗ ಭೇದವಿಲ್ಲದೆ ಯಾರು ಬೇಕಾದರೂ ಪಾರಾಯಣವನ್ನು ಮಾಡಬಹುದು.
ಮತ್ತೊಂದು ಮುಖ್ಯವಾದ ವಿಷಯವೇನೆಂದರೆ, Sai ಭಕ್ತರಿಗೆ ಗುರುಚರಿತ್ರೆಯ ಪಾರಾಯಣವನ್ನು ವಿಶೇಷವಾಗಿ ಸೂಚಿಸಲಾಗಿದೆ. ಪೂರ್ಣ ದತ್ತಾವತಾರಿಯಾದ ಶ್ರೀ ಸಾಯಿಬಾಬಾರವರು ತಾವು ಸದ್ಗುರುವೆಂದು ಯಾರಿಗೂ ಎಂದೂ ಎಲ್ಲಿಯೂ ಹೇಳದೆ ಗುರುಚರಿತ್ರೆಯ ಪಾರಾಯಣವನ್ನು, ಗುರುಗೀತೆಯ ಪಾರಾಯಣವನ್ನು ಮತ್ತು vishnu sahasranama ದ ಪಾರಾಯಣವನ್ನು ಮುಖ್ಯವಾಗಿ ತಿಳಿಸಿದ್ದಾರೆ. ಕುಶಾಬಾಹು ಎಂಬ ಭಕ್ತನಿಗೆ ಸಾಯಿಬಾಬಾರವರು ಗುರುಚರಿತ್ರೆಯ ಪಾರಾಯಣವನ್ನು ನೂರ ಎಂಟು ಸಲ ಮಾಡಿಸಿದ್ದು ಇದಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಗುರುಭಕ್ತರೆಲ್ಲರೂ ಶ್ರೀ ಗುರುಚರಿತ್ರೆಯ ಪಾರಾಯಣ ಅಥವಾ ಶ್ರವಣವನ್ನು ಮಾಡಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಮುಂದಿನ ವಿಡಿಯೋಗಳಲ್ಲಿ ಗುರುಚರಿತ್ರೆಯ ಅಧ್ಯಾಯಗಳನ್ನು ಭಕ್ತಿಯಿಂದ ಶ್ರವಣ ಮಾಡೋಣ. ಧನ್ಯವಾದಗಳು.